ಶಾಸ್ತ್ರದ ಪ್ರಕಾರ ಅಡುಗೆ ಮಾಡುವ ಒಲೆ ಅಥವಾ ಬರ್ನರ್ ಎಷ್ಟು ಸಂಖ್ಯೆಯಲ್ಲಿ ಇದ್ದರೆ ಒಳ್ಳೆಯದು? ಒಲೆಯನ್ನು ಯಾವ ದಿಕ್ಕಿನಲ್ಲಿ ಇರಿಸಬೇಕು ತಿಳಿಯೋಣ ಬನ್ನಿ ಸ್ನೇಹಿತರೆ. ಶಾಸ್ತ್ರದ ಪ್ರಕಾರ ಅಡುಗೆ ಮನೆಯ ಒಲೆಯ ಸಂಖ್ಯೆ ಸಮ ಸಂಖ್ಯೆಯಲ್ಲಿ ಇರಬೇಕು. ಅಂದರೆ ಎರಡು, ನಾಲ್ಕು, ಆರು ಬರ್ನರ್ಗಳು ಇದ್ದರೆ ಒಳ್ಳೆಯದು ಎಂದು ಹೇಳುತ್ತಾರೆ. ಬೆಸ ಸಂಖ್ಯೆ ಅಂದರೆ ಒಂದು, ಮೂರು, ಐದು ಬರ್ನರ್ಗಳು ಬೇಡ. ಮನೆಯ ಅಡುಗೆ ಮನೆಯು ಪೂರ್ವ ಮತ್ತು ಆಗ್ನೇಯ ದಿಕ್ಕು ಆಗಿದ್ದರೆ ಅನುಕೂಲಕರ. ಅಡುಗೆ ಮಾಡುವವರು ಪೂರ್ವಾಭಿಮುಖವಾಗಿ ನಿಂತು ಅಡುಗೆ ಮಾಡುವಂತಿದ್ದರೆ ಒಳ್ಳೆಯದು. ದೇವರ ಕೋಣೆಯಲ್ಲಿ ಇಡುವ ವಿಗ್ರಹಗಳು ಎಷ್ಟು ಗಾತ್ರದಿರಬೇಕು? ದೊಡ್ಡದಾಗಿದ್ದರೆ ಯಾವ ನಿಯಮಗಳನ್ನು ಪಾಲಿಸಬೇಕು? ನೋಡೋಣ ಬನ್ನಿ ಸ್ನೇಹಿತರೆ. ಪೂಜಾ ನಿಯಮಗಳ ಪ್ರಕಾರ ದೇವರ ಮನೆಯಲ್ಲಿ ವಿಗ್ರಹಗಳು ಒಂದರಿಂದ ಹನ್ನೆರಡು ಇಂಚುಗಳವರೆಗೆ ಇರಬಹುದು. ಹನ್ನೆರಡು ಇಂಚಿಗಿಂತ ದೊಡ್ಡದಿದ್ದರೆ ದೇವಾಲಯದ ವಿಗ್ರಹಕ್ಕೆ ಹೇಗೆ ಅಭಿಷೇಕ, ಪೂಜೆ, ನೈವೇದ್ಯವನ್ನು ಮಾಡುತ್ತಾರೆಯೋ ಹಾಗೆ ಮಾಡಬೇಕಾಗುತ್ತದೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ.